ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ಈ ಬುಧವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ಮಾರ್ಕೆಟಲ್ಲಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಎಲ್ಲಿ ತನಕ ನೀವು ಕಲಿಯೋ ಕಡೆ ಫೋಕಸ್ ಮಾಡಲ್ಲ, ನಿಮಗೆ ಮಾರ್ಕೆಟಲ್ಲಿ ದುಡ್ಡು ಮಾಡಲಿಕ್ಕಾಗೋದಿಲ್ಲ. ನೀವು ಕೂಡ ಮಾರ್ಕೆಟ್ನ ಡಿಫಿಕಲ್ಟಿಯಾಗಿ ಫೀಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಓಕೆನಾ? ಸೊ ಇವತ್ತಿನ ಡೇ ಹೇಳಬೇಕು ಅಂದರೆ ಅಫ್ಕೋರ್ಸ್ ಮಾರ್ಕೆಟ್ ಒಂದು one side good direction move ಎಲ್ಲ ಕೊಟ್ಟಿದೆ, ಬಟ್ ನನಗೆ ಡಿಫಿಕಲ್ಟ್ ಡೇ ಇದು. So I made it my mindset ಸ್ವಲ್ಪ ಸ್ಟ್ರಿಕ್ಕೇ ಆಯಿತು ಅಂದ್ಕೊಳ್ತೀನಿ. ಹಾಗಾಗಿನೇ I took a loss today. So loss ಬಗ್ಗೆ ಹೇಳಬೇಕಂದ್ರೆ ಆಲ್ಮೋಸ್ಟ್ 5,000 ರೂಪಾಯಿ ಲಾಸು ಪ್ಲಸ್ ಬ್ರೋಕರೇಜ್ ಎಲ್ಲ ಸೇರಿ ಒಂದು 20,000 ತನಕಲೂ ಲಾಸ್ ಆಗಿದೆ ಅನ್ನೋದು ನನಗೆ ಗೊತ್ತಿದೆ ಇವತ್ತು. ಸೊ ಹಾಗಾಗಿನೇ ತಮ್ಲೈನಲ್ಲಿ 20,000 ತನಕ ಲಾಸ್ ತೋರಿಸಿನಿ. ಸಿ, ಅದನ್ನೇ ಹೇಳೋದು, ಕಂಟಿನ್ಯೂಸ್ ಆಗಿ ನೀವು ಪ್ರಾಫಿಟ್ಟು ಮಾಡ್ತಾ ಇರ್ತೀರ, ಕಂಟಿನ್ಯೂಸ್ ಆಗಿ ಲಾಸ್ನು ಕೂಡ ತೊಗೊಳ್ತಿರ್ತೀರ. Both it's like a trader mindset ಅದು. ಸೊ ಎರಡು ಥಿಂಗ್ಸು ನಮಗೆ ಗೊತ್ತಿರಬೇಕು, ಆವಾಗಲೇ ನಾವು ಒಂದು ಉತ್ತಮ ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ. Always keep it in mind, like ನಮಗೆ ನಮ್ಮ ನಾಲೆಡ್ಜ್ ತುಂಬ ಇಂಪಾರ್ಟೆಂಟು, ಮಾರ್ಕೆಟ್ ಯಾವ ಕಡೆ ಹೋಗ್ತಿದೆ ಅನ್ನೋದು ಕೂಡ ಇಂಪಾರ್ಟೆಂಟು. ಸಿ, ಇವತ್ತು ನನ್ನ ಮಿಸ್ಟೇಕ್ಸ್ಗಳನ್ನ ನೀವು ಮತ್ತೆ ರಿಪೀಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. Because ನನ್ನ ಮಿಸ್ಟೇಕ್ಸ್ಗಳನ್ನ ನಾನು ಹೇಳೋದಾದರೆ, ಮಾರ್ಕೆಟು ಒಂದು ಶಾರ್ಪ್ ಉತ್ತಮವಾದ ಗ್ಯಾಪ್ ಡೌನ್ ಆಯಿತು. ಗ್ಯಾಪ್ ಡೌನ್ ಆಗಿ ಆ್ಯಕ್ಚುಲಿ ನಾನು ಈ ಬೆಳಗ್ಗೆ I just missed ಏನಂದರೆ, ನಾನು ಮಾರ್ಕೆಟ್ನ ಸ್ವಲ್ಪ ಲೇಟಾಗಿ ನೋಡಿದೆ. ಅದರ್ವೈಸ್ ಇಲ್ಲಿಂದ ನಾನು ಪುಲ್ ಬ್ಯಾಕಿಂದ ತೊಗೊಳ್ಳೋಣ ಅಂತ ಟ್ರೇಡ್ ಅಂತ ಮೈಂಡಲ್ಲಿ ಇತ್ತು. ಆ್ಯಕ್ಚುಲಿ 24,200 ತನಕ ಬಂದರೂ ಒಂದು ಸ್ಮಾಲ್ ಬೌನ್ಸ್ ಕೊಡ್ಬೋದು ಅಂತ. I miss the train. So ಅದಾದಮೇಲೆ ನಾನು ಮಿಸ್ಟೇಕ್ಸ್ ಎಲ್ಲಿಂದ ಮಾಡ್ಕೊಂಡು ಹೆಂಗೆ ಗೊತ್ತಾ, ಇಷ್ಟು ದೂರ ಹೋಗಿದೆಯಲ್ಲ ಮಾರ್ಕೆಟು, ಸೊ ಇಲ್ಲೇ ಸೈಡ್ ವೇಸ್ ನಿಲ್ಬೋದು ಅಂದ್ಕೊಂಡೆ. ಇಲ್ಲಿ ಕಾಲ್ ಸೈಡ್ ತೊಗೊಂಡೆ, ಒಂದು ಕಾಲ್ ಸೈಡಲ್ಲಿ ತುಂಬ ಚೆನ್ನಾಗಿ ಓಡಿಸ್ಕೊಂಡಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗೇ ಇವತ್ತು ಲಾಸ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಬಂದಮೇಲೆ I just okay let's move on, ಆಗಿದ್ದಾಗೋಯ್ತು, cover ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ಒಂದು ಕಡೆಯಿಂದ ಕವರ್ ಮಾಡ್ತಾ ಬಂದೆ. ಕಾಲು ಪುಟ್ಟು ಕಾಲು ಪುಟ್ಟು ಎಲ್ಲ ತುಂಬ ಟ್ರೇಡ್ಸ್ ಆಗಿದೆ ಇವತ್ತು. ಸೊ ಹಾಗಾಗಿನೇ ಹೇಳ್ತಾ ಇರೋದು ನಿಮಗೆ 20,000 ತನಕ ಲಾಸ್ ಆಗಿರುತ್ತೆ ಅಂತ. ಸೊ ಅದೇ ರೀಸನ್ಗೆ. ಸೊ ಇವಾಗಲೂ ಕೂಡ ಮಾರ್ಕೆಟಲ್ಲಿ ಲೈಕ್ ಇದನ್ನು ಕವರ್ ಮಾಡಿ ಪ್ರಾಫಿಟ್ ಮಾಡೋದು ದೊಡ್ಡ ಮ್ಯಾಟ್ರ್ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ನಾನು ಇದನ್ನು ಕವರ್ ಮಾಡೋದಾಗಿದ್ದರೆ ಡೆಫಿನೆಟಾಗಿ ಈ ಕ್ಯಾಂಡಲಲ್ಲಿ ಇಲ್ಲೇ ಟಾಪಲ್ಲಿ ತೊಗೊಂಡು ಇಲ್ಲಿ ಬರೋಷ್ಟರಲ್ಲಿ ಎಕ್ಸಿಟ್ ಮಾಡ್ಕೊಂಡಿದ್ರು 10-12 ಪಾಯಿಂಟ್ ಸಿಕ್ಕಿರೋದು. I just ನಿಮಗೆ ಪ್ರಾಫಿಟ್ನ ತೋರಿಸ್ಬೋದಿತ್ತು. That is not a matter. ಬೆಳಗ್ಗೆಯಿಂದ ನೀವು ಓವರ್ ಟ್ರೇಡಿಂಗ್ ಮಾಡಿದರೆ ಆಲ್ರೆಡಿ ಮಾರ್ಕೆಟ್ 2 ಗಂಟೆ ಆಗಿದೆ. ಸೊ 2 ಗಂಟೆ ಆಗಿದೆ ಅಂದಮೇಲೆ ನೀವು ಮತ್ತೆ ಟ್ರೇಡ್ ಮಾಡ್ತೀರಾ ಅಂದರೆ ನಿಮ್ಮ ಮೈಂಡ್ ಕಂಪ್ಲೀಟಾಗಿ ಹಾಳಾಗತ್ತೆ, ಅದು ಅರ್ಥ ಮಾಡ್ಕೊಳ್ಳಿ. ಸೊ ಯಾವುದೇ ಕಾರಣಕ್ಕೂ ಅದನ್ನು ನೀವು ಮಿಸ್ಟೇಕ್ಸ್ನ ಮಾಡ್ಕೊಬೇಡಿ. Because ಎಲ್ಲ ಎಷ್ಟೇ ಗುಡ್ ಟ್ರೇಡರ್ ಆದರೂ ಒಂದೊಂದು ದಿನ ಪೆಟ್ಟುಗಳಿದ್ದೇ ಇರುತ್ತೆ. ಅಫ್ಕೋರ್ಸ್ ಇವತ್ತು ನಾನು ಲಾಸ್ ಮಾಡ್ಕೊಂಡ್ರೆ ನಾಳೆ ನಾನು ಕವರ್ ಮಾಡ್ಕೊಳ್ತೀನಿ. I am happy that ಅದನ್ನು ನಾಳೆ ನಾನು ಕವರ್ ಮಾಡೋದೇನು ಬಿಗ್ ಮ್ಯಾಟ್ರ್ ಆಗೋದಿಲ್ಲ, ನಾನು ಕವರ್ ಮಾಡ್ಕೊಳ್ತೀನಿ ಕೂಡ. ಸೊ ನಿಮಗೆ ಕೂಡ ಹೇಳೋದಷ್ಟೇ. ಸೊ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗಬೇಕಾ, ಸ್ಲೋಲಿ ಸ್ಲೋಲಿ ವೆಯ್ಟ್ ಮಾಡಿ. ನನ್ನ ಮಿಸ್ಟೇಕ್ಸ್ ಇವತ್ತು ನಾನು ಓಪನ್ ಆಗಿ ಹೇಳ್ಕೊಳ್ತೀನಿ. Because ಇಲ್ಲಿಂದ ಬ್ರೇಕ್ಔಟ್ ಆದಮೇಲೆ ಈ ಬ್ರೇಕ್ಔಟಲ್ಲಿ ಕೂಡ ನಾನು ಕವರ್ ಮಾಡಿದ್ದೀನಿ ಪ್ರಾಫಿಟ್ನ, ಓಕೆನಾ? ಸೊ ಬ್ರೇಕ್ಔಟ್ ಆಗುತ್ತೆ ಅನ್ನೋದು ಗೊತ್ತಿತ್ತು. ಪ್ರೀಮಿಯಂ ಕೂಡ ತುಂಬ ಹೈ ಇತ್ತು, ಅರ್ಧ ಮನಿ ಸಿಗ್ತಲೇ ಇರಲ್ಲ, ಅರ್ಧ ಮನಿ ಬಂದು 250 ತನಕಲೂ ತೋರಿಸ್ತಿತ್ತು ಮಾರ್ಕೆಟು. ಆ ಥರ ಇದ್ದಾಗ ಕ್ವೈಟ್ ಡಿಫಿಕಲ್ಟ್. ಇಷ್ಟು ರೆಡ್ ಕ್ಯಾಂಡಲ್ಸ್ ಬೀಳ್ತವೆ ಅನ್ನೋದನ್ನ ನಾನು ಎಕ್ಸ್ಪೆಕ್ಟು ಯಾರು ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. That much of red candles 5 minutes 1 2 3 4 5 6 7 8 9 10 ಇಲ್ಲಿಂದ ಮೇಲೋಗುತ್ತೆ, ಇಲ್ಲಿಂದ ಮೇಲೋಗುತ್ತೆ ಅಂತ ವೆಯ್ಟ್ ಮಾಡಿ ಮಾಡಿ then I understood, okay mindset ಹಾಳಾಗಿದೆ. Let's refresh it and close the day for the today. Loss ತೊಗೊಂಡೆ ಕ್ಲೋಸ್ ಮಾಡಿ, ಏನಾಗೋದಿಲ್ಲ. ಅರ್ಲಿಯರಲ್ಲೂ ಕಲಿಬೇಕಾದ್ರೆ ತುಂಬ ಲಾಸಸ್ ತಿಂದವ್ರಿಗೆ ಇವಾಗ ಅಪರೂಪ ಕ್ಲಾಸ್ ನೋಡೋದ್ರಿಂದ ಏನೂ ಅನಿಸೋದಿಲ್ಲ. Let's move on, ನೋಡೋಣ ನೆಕ್ಸ್ಟು ಗುಡ್ ಥಿಂಗ್ ನಮಗೆ ಬಂದೇ ಬರುತ್ತೆ ಅನ್ನೋದು ಮೈಂಡಲ್ಲಿತ್ತು. ಸೊ ಹಾಗಾಗಿನೇ ಜಸ್ಟ್ ನಾನು ಇವಾಗ ಈ ಪೊಸಿಷನ್ನ ಇಲ್ಲಿ ಕವರ್ ಮಾಡಿದ್ದೀನಿ. ಸೊ ಇವಾಗ ಮಾರ್ಕೆಟಲ್ಲಿ ಇನ್ನೇ ಮುಗಿಯೋ ಸ್ಟೇಜಲ್ಲಿ ನಾನು ನಿಮಗೆ ಮಾರ್ಕೆಟಲ್ಲಿ ಏನು ಗೈಡ್ ಮಾಡಲಿಕ್ಕೆ ಆಗೋದಿಲ್ಲ, because it's purely like profit booking or selling pressure market ಇದು. ಸೊ ಹಾಗಾಗಿನೇ let see bank ನಿಫ್ಟಿಲಿ ಆ್ಯಕ್ಚುಲಿ ಈ ಮೂವ್ನ ಅನ್ಎಕ್ಸ್ಪೆಕ್ಟೆಡ್ ಮೂವ್, ಇದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಮೂವ್. ಇಷ್ಟು ದೊಡ್ಡ ಶಾರ್ಪ್ ಸೆಲ್ಲಿಂಗಲ್ಲಿ ನಾನು ಅಂದ್ಕೊಂಡಿದ್ದೆ ಮಾರ್ಕೆಟಲ್ಲಿ ಇಷ್ಟು ದೂರ ಮೇಲೆ ಹೋದ್ರೂ ಇಲ್ಲಿಂದ ಹೋಲ್ಡ್ ಮಾಡೋದು ಅಂದರೆ ನಾನು ಅಂದ್ಕೊಂಡಿದ್ದೆ ಇದನ್ನು ಬ್ರೇಕ್ ಡೌನ್ ಆಗಿ ರಿಟರ್ನ್ ಬಂದರೆ ಡೆಫಿನೆಟಾಗಿ I will go for one buying side, market ಮೇಲೆ ಹೋಗುತ್ತೆ ಅಂತ. ಬಟ್ ಬ್ರೇಕ್ ಡೌನೇ ಮಾಡಲಿಲ್ಲ ಮಾರ್ಕೆಟು, ಇಲ್ಲಿಂದಲೇ ಮೇಲೆ ಹೋಯ್ತು. ಇಲ್ಲಿಂದ ಮೇಲೆ ಹೋಗ್ಬೇಕಾದ್ರೆ ತುಂಬ ಭಯ ಇತ್ತು, ಎಲ್ಲಾದರೂ ಮಾರ್ಕೆಟ್ ಸೈಡ್ ವೇಸ್ ಬೀಳ್ಬೋದು ಅಂತ. ಸೊ ಹಾಗಾಗಿನೇ ವೆಯ್ಟ್ ಮಾಡ್ತಿದ್ದೆ, ಲೆಟ್ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದರೆ ತೊಗೊಳ್ಳೋಣ ಅಂತ. ಅದನ್ನು ಬ್ರೇಕ್ಔಟಲ್ಲಿ ಕೂಡ ಟ್ರೇಡ್ ಮಾಡಿದ್ದೀನಿ. ಹಾಗಾಗಿನೇ ಸೊ ಲೈಕ್ ಇವತ್ತು ಎಲ್ಲೆಲ್ಲಿ ಟ್ರೇಡ್ ಮಾಡಿದ್ದೀನಿ ಅನ್ನೋದು ನನಗೆ ಹೇಳೋಕ್ಕಾಗ್ತಿಲ್ಲ, because over trading ಆಗಿದೆ. ಸೊ ಅದೇ ರೀಸನ್ಗೆ ಹೇಳ್ತಿರೋದು. ಬಟ್ ನಿಮಗಿಲ್ಲಿ ಮೇಯ್ನ್ ಥಿಂಗ್ ಅರ್ಥ ಮಾಡ್ಕೊಳ್ಳೋದೇನು ಗೊತ್ತಾ, ಅಟ್ the end ನೀವು ನಿಮ್ಮ ಲಾಸ್ನ ಕಟ್ ಆಫ್ ಮಾಡ್ಕೊಂಡು ಹೋಗ್ತೀರ ನೋಡಿ, ಕಡಿಮೆ ಮಾಡ್ಕೊಂಡು ಹೋಗ್ತೀರಾ, ಆಲ್ವೇಸ್ ನೀವು ಅದು ಪ್ರಾಫಿಟಬಲ್ ಇರ್ತೀರ, ಓಕೆನಾ. ಸೊ ನಿಮಗೆ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, let's see, bank Nifty ಕೂಡ ಸೇಮ್ ಸ್ಟೇಟಸೇ ಇರುತ್ತೆ ಅಂದ್ಕೊಳ್ತೀನಿ. I feel yes, <clears throat> bank Nifty ಕೂಡ ಸೇಮ್ ಅದೇ ಸ್ಟೇಜು ಅದೇ ಥಿಂಗ್ಸು, ಏನು ಮಚ್ ಡಿಫ್ರೆನ್ಸ್ ಏನು ಕಾಣಿಸ್ತಿಲ್ಲ ನನಗೆ ಬ್ಯಾಂಕ್ ನಿಫ್ಟಿಯಲ್ಲಿ. ಸೇಮ್ ಇದೇನಾಗಿದೆ ಅದೇ ಥರನೇ ಅದು ಕೂಡ ಕಾಣಿಸ್ತಿರೋದು ನನಗೆ. ಬ್ಯಾಂಕ್ ನಿಫ್ಟಿಯಲ್ಲಿ ನೀವು ನೋಡೋದಾದರೆ exact market like volatility complete ಇದು ಕೂಡ ಸೆಲ್ಲಿಂಗ್ ಬಂದು ಹೋಲ್ಡ್ ಮಾಡಿ ಸ್ಮಾಲ್ ಬೈಯಿಂಗ್ ಕೊಟ್ಟಿದೆ. ಅಗೇನ್ ಸೆಲ್ಲಿಂಗ್ ಪ್ರೆಷರ್ ಮಾರ್ಕೆಟಲ್ಲಿ ಕ್ರಿಯೇಟ್ ಆಗ್ತಿದೆ. It's quite common ಅಲ್ಲ. ಸೊ ನಿಮಗೆ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಆಗ್ತಿದೆ ಅಂದರೆ ಬೆಳಗ್ಗೆಯಿಂದ ಮಾರ್ಕೆಟ್ ಸೆಲ್ಲಿಂಗ್ ಸೈಡ್ ಇದೆ, ಒಂದು ಪುಲ್ ಬ್ಯಾಕ್ ಬಂದಿದೆ, ಈ ಮಾರ್ಕೆಟ್ ಇಲ್ಲೇ ಎಲ್ಲರೂ ಸೈಡ್ ವೇಸ್ ಆಗಿ ಕ್ಲೋಸ್ ಆಗೋ ಚಾನ್ಸಸ್ ಕೂಡ ಇದೆ. ಸೊ ಹಾಗಾಗಿನೇ ಓಕೆ, ಯಾರು ಕಲಿಬೇಕು ಅನ್ನೋರಿದ್ರೆ ನಂದು ಬುಧವಾರ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ತುಂಬ ಸಿಂಪಲ್ ಮಾಡ್ಕೊಂಡಿದ್ದೀನಿ ಇತ್ತೀಚೆಗಂತೂ ಸಪೋರ್ಟ್ ರೆಸಿಸ್ಟೆನ್ಸಿಗೆ ಕಲಿಯೋ ವೇ ಕೂಡ ಚೇಂಜ್ ಮಾಡಿದ್ದೀನಿ ಸ್ಲೋಲಿ, ನಿಮಗೆ ಇನ್ನೂ ಈಸಿ ಆಗೋ ವೇಲಿ ನಾನು ಕಲಿಸ್ತಾ ಇದ್ದೀನಿ, ಅದಕ್ಕೋಸ್ಕರ. ಓಕೆ, thank you all. ಯಾರು ಕಲಿಬೇಕು ಅನ್ನೋರ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ.